ಎಲ್ಲರಿಗೂ ನಮಸ್ಕಾರ. ನಾವು ವಿವಿಧ ರೀತಿಯಲ್ಲಿ ಮನೆಯನ್ನು ಅಲಂಕಾರ ಮಾಡ್ಬೋದು. ಪ್ರತಿದಿನ ನಮಗೆ ಮಾಡಲಿಕ್ಕೆ ಆಗದೇ ಇರ್ಬೋದು, ಆದರೆ ಯಾವಾಗ ನಮಗೆ ಫ್ರೀ ಇರುತ್ತೋ ಆವಾಗ ಈ ರೀತಿಯಾಗಿ ಮಾಡೋದ್ರಿಂದ ನಮಗೂ ಸಂತೋಷ ಸಿಗುತ್ತೆ ಮತ್ತು ಮನೆಯಲ್ಲೂ ಸಹ ಏನೋ ಒಂದು ಚೇಂಜಸ್ ಆಗಿ ಒಳ್ಳೆ ರೀತಿಯ ಧನಾತ್ಮಕ ಶಕ್ತಿ ಮನೇಲಿರುತ್ತೆ. ಸೊ ಈ ರೀತಿಯಾಗಿ ನಾನು ರಂಗೋಲಿ ಮತ್ತು ದೀಪಗಳನ್ನು ಯಾವ ರೀತಿ ಅಲಂಕಾರ ಮಾಡ್ಬೋದು ಅಂತ ಹೇಳಿ ಕೆಲವೊಂದಿಷ್ಟು ರಂಗೋಲಿ ಮತ್ತು ದೀಪಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.